ಫೆಬ್ರವರಿ ನಾಲ್ಕು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಅನಾಥಾಶ್ರಮ ನಿರ್ಮಾಣಕ್ಕಾಗಿ ರಾಜ್ಯಮಟ್ಟದ ಆಹ್ವಾನಿತ ತಂಡಗಳ ಹೊನಲು ಬೆಳಕಿನ ಮ್ಯಾಟ್ ಕಬಡ್ಡಿ ಪಂದ್ಯಾಟ. ಕುಕ್ಕೆ ಸುಬ್ರಹ್ಮಣ್ಯ ಜನವರಿ ಹದಿನಾರಕ್ಕೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ರವಿ ಕಕ್ಕೆ ಪದವು ಸಮಾಜ ಸೇವಾ ಟ್ರಸ್ಟ್ ವತಿಯಿಂದ ನಿರಾಶ್ರಿತರ ಹಾಗೂ ನಿರ್ಗತಿಕರ ಸಹಾಯ ಹಾಗೂ ಆಶ್ರಯ ನಿರ್ವಹಿತವಾಗಿ ಫೆಬ್ರವರಿ ನಾಲ್ಕರಂದು ಶ್ರೀ ಸುಬ್ರಹ್ಮಣ್ಯೇಶ್ವರ ಪದವಿ ಕಾಲೇಜಿನ ಕ್ರೀಡಾಂಗಣದಲ್ಲಿ ರಾಜ್ಯಮಟ್ಟದ ಆಹ್ವಾನಿತ ತಂಡಗಳ ಹೊನಲು ಬೆಳಕಿನ ಮ್ಯಾಟ್ ಕಬಡ್ಡಿ ಪಂದ್ಯಾಟವನ್ನು ಟ್ರಸ್ಟ್ನ ಕುರಿತು ಮತ್ತು ರವಿ ಕಕ್ಕೆ ಪದವು ರವರ ಸೇವೆಯ ಕುರಿತು ನಿಕಟಪೂರ್ವ ತಾಲೂಕು ಪಂಚಾಯಿತಿ ಸದಸ್ಯರಾಗಿರುವ ಅಶೋಕ್ ನೇಕ್ರಾಜೆ ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರಾಗಿರುವ ಹರೀಶ್ ಹಿಜಂಡಿರವರು ಮಾಹಿತಿ ನೀಡಿದರು.
ಅನಾಥಾಶ್ರಮ ಮತ್ತು ಸುಬ್ರಹ್ಮಣ್ಯದ ಆರೋಗ್ಯ ಕೇಂದ್ರ, ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಸಮುದಾಯ ಆರೋಗ್ಯ ಕೇಂದ್ರವನ್ನಾಗಿ ಮಾರ್ಪಡಿಸುವ ಬಗ್ಗೆ ಇದರ ಪ್ರಯುಕ್ತ ಫೆಬ್ರವರಿ ನಾಲ್ಕರಂದು ಅರ್ಜುನ ಟ್ರೋಫಿ ಕಬಡ್ಡಿ ರಾಜ್ಯ ಮಟ್ಟದ ಆಹ್ವಾನಿತ ತಂಡಗಳ ಹೊನಲು ಬೆಳಕಿನ ಮ್ಯಾಟ್ ಕಬಡ್ಡಿ ಪಂದ್ಯಾಟವನ್ನು ಆಯೋಜಿಸಿದ್ದಾರೆ. ನಮ್ಮೆಲ್ಲ ಪತ್ರಕರ್ತ ಮಿತ್ರರಿಗೆ ಗೊತ್ತಿದ್ದಾಗೆ ಸುಬ್ರಹ್ಮಣ್ಯದಲ್ಲಿ ದಿನಂಪ್ರತಿ ಸಾವಿರಾರು ಭಕ್ತಾದಿಗಳು, ಸುಬ್ರಹ್ಮಣ್ಯದ ಯಾತ್ರಾರ್ಥಿಗಳು ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ. ಬಂದು ಏನೇ ಸಮಸ್ಯೆ ಆದರೆ ಅವರಿಗೆ ಇಲ್ಲಿ ಸುಸಜ್ಜಿತವಾದಂಥ ಆಸ್ಪತ್ರೆಗಳ ಕೊರತೆ ನಮ್ಮ ಸುಬ್ರಹ್ಮಣ್ಯದಲ್ಲಿ ಇದೆ. ಇದರ ಬಗ್ಗೆ ನಾವೆಲ್ಲ ಸುಬ್ರಹ್ಮಣ್ಯದ ಎಲ್ಲ ಸಂಘ ಸಂಸ್ಥೆಗಳು, ಎಲ್ಲ ವ್ಯಕ್ತಿಗಳು ಕೂಡ ಹಲವಾರು ಬಾರಿ ಸರ್ಕಾರದ ಗಮನಕ್ಕೆ ಕೂಡ ತಂದಿದ್ದೆವು. ಇದರ ಬಗ್ಗೆ ಒಂದು ಹಂತದಲ್ಲಿ ಕಳೆದ ಒಂದು ಐದು ತಿಂಗಳ ಹಿಂದೆ ನಾವು ಕೂಡ ಒಂದು ಸರ್ಕಾರದ ಸಚಿವರೊಂದಿಗೆ ಮಾತುಕತೆ ಮಾಡಿ ಅದನ್ನು ಸ್ವಲ್ಪ ಫಾಲೋಅಪ್ ಅಲ್ಲಿದ್ದೆವು. ಅದೇ ಇದರಲ್ಲಿ ರವಿ ಕಕ್ಕೆಪದವರು ಕೂಡ ಇದರ ಬಗ್ಗೆ ವಿಶೇಷವಾಗಿ ಮುತುವರ್ಜಿ ವಹಿಸಿ ಸುಬ್ರಹ್ಮಣ್ಯದಲ್ಲಿ ಸುಸಜ್ಜಿತವಾದಂತಹ ಒಂದು ಪ್ರಾಥಮಿಕ ಸಮುದಾಯ ಆರೋಗ್ಯ ಕೇಂದ್ರ ಆಗಬೇಕು ಅಂತ ಹೇಳಿ ಒಂದು ಪಣ ತೊಟ್ಟು ಈ ಒಂದು ಕಬಡ್ಡಿ ಪಂದ್ಯಾಟವನ್ನು ಆಯೋಜಿಸಿದ್ದಾರೆ. ಅದೇ ರೀತಿ ಸುಬ್ರಹ್ಮಣ್ಯಕ್ಕೆ ದಿನಂಪ್ರತಿ ಒಂದಲ್ಲ ಒಬ್ಬ ಅನಾಥವಾಗಿರತಕ್ಕಂಥ ವ್ಯಕ್ತಿಗಳು ಬರ್ತಾ ಇದ್ದಾರೆ. ಅವರಿಗೆ ಒಂದು ಮೂಲಭೂತ ಸೌಕರ್ಯವನ್ನು ಒದಗಿಸುವಂಥದ್ದು, ಅವರ ಒಂದು ಜೀವನಕ್ಕೆ ಮತ್ತು ಅವರ ಒಂದು ವ್ಯವಸ್ಥೆಗೆ ಒಂದು ಸೂರನ್ನು ಕಲ್ಪಿಸತಕ್ಕಂಥ ವ್ಯವಸ್ಥೆಯನ್ನು ಅವರು ಒಂದು ಹಮ್ಮಿಕೊಂಡಿದ್ದಾರೆ. ಅವರ ಕನಸಲ್ಲಿ ಅವರ ಟ್ರಸ್ಟ್ ಹಮ್ಮಿಕೊಂಡಿದೆ. ಇದಕ್ಕೆಲ್ಲ ನಿಮ್ಮೆಲ್ಲರ ಬೆಂಬಲವೂ ಬೇಕು. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ರಾಜ್ಯದ ಸಚಿವರುಗಳು ಮತ್ತೆ ವಿರೋಧ ಪಕ್ಷದ ನಾಯಕರುಗಳು, ನಮ್ಮ ಜಿಲ್ಲೆಯ ನಾಯಕರುಗಳು, ಎಲ್ಲ ಪಕ್ಷದ ನಾಯಕರುಗಳು ಕೂಡ ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ, ಈ ಟ್ರಸ್ಟ್ನೊಂದಿಗೆ ಕೈ ಜೋಡಿಸ್ತಾ ಇದ್ದಾರೆ. ಇದರ ಒಂದು ಯಶಸ್ವಿಯಲ್ಲಿ ಪತ್ರಕರ್ತ ಮಿತ್ರರ ಪಾಲು ಬಹುಮುಖ್ಯವಾದಂಥದ್ದು.
ನೀವು ಪತ್ರಕರ್ತರು ಇದನ್ನು ಎಷ್ಟು ನೀವು ಅದನ್ನು ವೈಭವೀಕರಿಸಿ ಮತ್ತೆ ಈ ಮೂಲಭೂತ ವ್ಯವಸ್ಥೆಯನ್ನು ಕೂಡ ಅದನ್ನು ಕೂಡ ಮನದಲ್ಲಿಟ್ಟುಕೊಂಡು ಹೈಲೈಟ್ ಮಾಡಿದರೆ ಈ ಕಾರ್ಯಕ್ರಮವು ಯಶಸ್ವಿ ಆಗ್ತದೆ. ಜನರಿಗೆ ಮತ್ತೆ ಇಲಾಖೆಗೆ, ಸಚಿವರಿಗೆ ಮತ್ತೆ ಎಲ್ಲ ಜನಪ್ರತಿನಿಧಿಗಳಿಗೆ ಕೂಡ ಈ ಒಂದು ವಿಷಯ ತಲುಪ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮುಂದಿನ ಪತ್ರಿಕಾಗೋಷ್ಠಿಯನ್ನು ಇಲ್ಲಿ ನಮ್ಮ ಸುಬ್ರಹ್ಮಣ್ಯ ಗ್ರಾಮ ಪಂಚಾಯತಿನ ಸದಸ್ಯರಾಗಿರ್ತಕ್ಕಂಥ ಸಮ್ಮಿತ್ರ ಹರೀಶ್ ಇಂಜಾಡಿ ಅವರು ಮಾತಾಡಲಿಕ್ಕಿದ್ದಾರೆ.
ಕಳೆದ ಇಪ್ಪತ್ತೈದು ವರ್ಷಗಳಿಂದ ಯಾವುದೇ ಸಂಘ ಸಂಸ್ಥೆ ಸಂಘಟನೆಗಳಿಗೂ ಮಿಗಿಲಾಗಿ ವೈಯಕ್ತಿಕವಾಗಿ ಹಲವಾರು ಸಮಾಜಮುಖಿ ಸಮಾಜ ಸೇವೆಗಳನ್ನು ಮತ್ತು ಧಾರ್ಮಿಕ ಚಟುವಟಿಕೆಗಳನ್ನು ಸಮಾಜಮುಖಿಯಾಗಿ ಹಮ್ಮಿಕೊಂಡು ಬಂದಿರುವಂತಹ ನಮ್ಮೆಲ್ಲರ ಆಪ್ತ ರವಿ ಕಕ್ಕೆಪದವು ಅವರ ನೇತೃತ್ವದಲ್ಲಿರುವಂತಹ ರವಿ ಕಕ್ಕೆಪದವು ಸಮಾಜ ಸೇವಾ ಟ್ರಸ್ಟ್ ಇದರ ವತಿಯಿಂದ ಇದರ ಒಂದು ಅದ್ಭುತವಾದಂತಹ ಒಂದು ಪರಿಕಲ್ಪನೆಯ ಮೂಲಕ ಒಂದು ಸುಬ್ರಹ್ಮಣ್ಯದಲ್ಲಿ ಒಂದು ಅನಾಥಾಶ್ರಮವನ್ನು ನಿರ್ಮಾಣ ಮಾಡುವಂಥದ್ದು ಮತ್ತು ಸುಬ್ರಹ್ಮಣ್ಯದ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಉನ್ನತೀಕರಿಸುವಂಥದ್ದು, ಟ್ವೆಂಟಿ ಫೋರ್ ಇಂಟು ಸೆವೆನ್ ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಕಾರ್ಯನಿರ್ವಹಿಸುವಂತೆ ಮಾಡುವಂತಹ ಮಾಡುವ ಬಗ್ಗೆ ಸರ್ಕಾರಕ್ಕೆ ಒತ್ತಡ ತರುವಂಥದ್ದು. ಈ ವಿಚಾರವಾಗಿ ಇದರ ಪ್ರಯುಕ್ತ ಈ ಒಂದು ಅನಾಥಾಶ್ರಮ ನಿರ್ಮಾಣ ಮಾಡುವ ವಿಚಾರದ ಬಗ್ಗೆ ಒಂದಷ್ಟು ಪ್ರಚಾರ ಹಾಗೂ ಸಹಾಯಧನ ಕ್ರೋಢೀಕರಿಸುವ ಬಗ್ಗೆ, ಇದಕ್ಕೆ ಬೇಕಾದ ಸಂಪನ್ಮೂಲವನ್ನು ಕ್ರೋಢೀಕರಿಸುವ ಬಗ್ಗೆ ರಾಜ್ಯ ಮಟ್ಟದ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾಕೂಟವನ್ನು ಆಯೋಜನೆ ಮಾಡಿದ್ದಾರೆ. ಬಹುಶಃ ಫೆಬ್ರವರಿ ನಾಲ್ಕರಂದು ಈ ಒಂದು ಕಾರ್ಯಕ್ರಮ ನಡೀಲಿಕ್ಕಿದೆ. ಇದರ ಮೂಲ ಉದ್ದೇಶ ಏನು ಅಂತ ಹೇಳಿದ್ರೆ, ನಮ್ಮ ರವಿ ಕಕ್ಕೆಪದವರು ಕಳೆದ ಹಲವಾರು ವರ್ಷಗಳಿಂದ ಶ್ರೀ ಕ್ಷೇತ್ರಕ್ಕೆ ಬರುವಂತಹ ಹಲವಾರು ಯಾತ್ರಿಕರು, ಹಲವಾರು ಬಾರಿ ಅನಾಥರು, ನಿರ್ಗತಿಕರು, ಅನಾರೋಗ್ಯ ಪೀಡಿತರು, ಹಲವಾರು ಬಾರಿ ಬಹುಶಃ ತಿಂಗಳಿಗೆ ಮೂರ್ನಾಲ್ಕು ಬಾರಿ ಆದರೂ ಇಲ್ಲಿ ಅಂಥವರು ಸಿಗ್ತಾ ಇರ್ತಾರೆ. ಯಾವುದೇ ಗತಿ ಇಲ್ಲದವರು, ಯಾವುದೇ ವಿಳಾಸ ಗೊತ್ತಿಲ್ಲದವರು, ಅವರನ್ನು ಹಲವಾರು ಬಾರಿ ರವಿ ರವಿ ಕಕ್ಕೆಪದವರು ತಮ್ಮ ಅನುಭವದಲ್ಲಿ, ತಮ್ಮ ಕಳೆದ ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷಗಳಿಂದ ಅವರ ಅನುಭವದಲ್ಲಿ ನೂರಾರು ಮಂದಿಯನ್ನು ಅನಾರೋಗ್ಯ ಪೀಡಿತರನ್ನಿರ್ಬೋದು, ಅನಾಥರನ್ನಿರ್ಬೋದು, ಅವರನ್ನು ಉಪಚರಿಸಿ ಅವರನ್ನು ಕೆಲವರನ್ನು ಅವರ ಮನೆಗಳಿಗೆ ಅಥವಾ ಅವರ ಸಂಬಂಧಿಕರಿಗೆ ಬಿಡುವಂಥ ಕೆಲಸ, ಹೆಚ್ಚು ಕೆಲವರನ್ನು ಅನಾಥಾಶ್ರಮಗಳಿಗೆ ತಲುಪಿಸುವಂಥ ಕೆಲಸವನ್ನು ಮಾಡ್ತಾ ಬಂದಿದ್ದಾರೆ. ಯಾವುದೇ ಪ್ರತಿಫಲ ಅಪೇಕ್ಷೆ ಇಲ್ಲದೆ ಬಹುಶಃ ತನ್ನ ಸ್ವಂತ ಖರ್ಚಿಂದ ಯಾವುದೇ ಸಂಘ ಸಂಸ್ಥೆಗಳಿಗೆ ಮಿಗಿಲಾಗಿ, ನಾನು ಆಗಲೇ ಹೇಳಿದೆ, ಯಾವುದೇ ಸಂಘ ಸಂಸ್ಥೆಗಳು ಮಾಡದಷ್ಟು ಚಟುವಟಿಕೆಗಳನ್ನು, ಸಮಾಜ ಸೇವೆಗಳನ್ನು ರವಿ ಕಕ್ಕೆಪದವರು ಮಾಡ್ತಾ ಬಂದಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಒಂದು ಕಾರಣದಿಂದ ನಾವೆಲ್ಲ ಸುಬ್ರಹ್ಮಣ್ಯದ ಪ್ರತಿಯೊಂದು ಸಂಘ ಸಂಸ್ಥೆಗಳಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಅದೇ ರೀತಿ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ಇರ್ಬೋದು, ದಿನಂಪ್ರತಿ ಸಾವಿರ ಲಕ್ಷಾಂತರ ಮಂದಿ ಭೇಟಿ ಕೊಡುವಂಥ ಸುಬ್ರ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಆಡಳಿತ ಅಥವಾ ಕೋಟ್ಯಂತರ ಭಕ್ತರನ್ನು, ಅನುಯಾಯಿಗಳನ್ನು ಮಾರ್ಗದರ್ಶನ ನೀಡುತ್ತಿರುವಂತಹ ಶ್ರೀ ಸುಬ್ರಹ್ಮಣ್ಯ ಮಠಾಧೀಶರಿರ್ಬೋದು, ಸುಬ್ರಹ್ಮಣ್ಯದ ಎಲ್ಲ ಸಂಘ ಸಂಸ್ಥೆಗಳಿರ್ಬೋದು. ಅದೇ ರೀತಿ ನಮ್ಮ ಕರ್ನಾಟಕ ಸರ್ಕಾರ ಬಹುಶಃ ಈಗಾಗಲೇ ಅಶಕ್ತರಿಗೆ, ದಲಿತರಿಗೆ, ಬಡವರಿಗೆ ಹಲವಾರು ಕಾರ್ಯಕ್ರಮಗಳನ್ನು ಕೊಟ್ಟಿರುವಂತಹ ಸಿದ್ದರಾಮಯ್ಯ ಅವರ ನೇತೃತ್ವದ ಕರ್ನಾಟಕ ಸರ್ಕಾರ ಸಹ ಈ ಬಗ್ಗೆ ಗಮನ ಹರಿಸಬೇಕು. ಈ ಒಂದು ಮಹತ್ತರವಾದಂತಹ ಈ ಒಂದು ಮಹಾನ್ ಒಂದು ಏನು ಕನಸು ರವಿ ಕಕ್ಕೆಪದವರವರ ಟ್ರಸ್ಟ್ ಇದೆ, ಇದನ್ನು ಸಾಕಾರಗೊಳಿಸಲು ಎಲ್ಲರೂ ಕೂಡ ಸಹಕಾರ ಮಾಡಬೇಕು, ಬೆಂಬಲಿಸಬೇಕು ಅಂತೇಳಿ ಈ ಮೂಲಕ ನಾನು ಎಲ್ಲ ಸಾರ್ವಜನಿಕರಲ್ಲಿ, ಕ್ಷೇತ್ರಕ್ಕೆ ಬರುವಂಥ ಎಲ್ಲ, ರಾಜ್ಯದಾದ್ಯಂತ ಬರುವಂಥ ಎಲ್ಲ ಸಾರ್ವಜನಿಕರಲ್ಲಿ, ಭಕ್ತರಲ್ಲಿ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಅದೇ ರೀತಿ ಸುಬ್ರಹ್ಮಣ್ಯ ಗ್ರಾಮ ಪಂಚಾಯತ್ ಸಹ ಇದಕ್ಕೆ ತನ್ನ ಕೈಲಾದಷ್ಟು ನಮ್ಮ ತಮ್ಮ ಶಕ್ತಿ ಮೀರಿ ನಾವು ಇದಕ್ಕೆ ಸಹಕಾರ ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಈ ಸಂದರ್ಭದಲ್ಲಿ ರಾಜ್ಯ ಮಟ್ಟದಲ್ಲಿ ಭಾಗವಹಿಸುತ್ತಿರುವ ತಂಡಗಳ ಮಾಹಿತಿ ಹಾಗೂ ಬಹುಮಾನಗಳ ವಿವರವನ್ನು ದಕ್ಷಿಣ ಕನ್ನಡ ಜಿಲ್ಲಾ ಅಮೆಚೂರು ಕಬಡ್ಡಿ ಅಸೋಸಿಯೇಷನ್ ತೀರ್ಪುಗಾರ ಮಂಡಳಿಯ ಅಧ್ಯಕ್ಷರಾಗಿರುವ ಶಿವರಾಮ್ ಅಣೇಕಲ್ ಅವರು ಮಾಹಿತಿ ನೀಡಿದರು.
ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ನಮಸ್ಕಾರಗಳು. ಬಹುಶಃ ರವಿ ಕಕ್ಕೆಪದವು ಸಮಾಜ ಸೇವಾ ಟ್ರಸ್ಟ್ ಸುಬ್ರಹ್ಮಣ್ಯ ಇವರ ವತಿಯಿಂದ ಅರ್ಜುನ ಕಬಡ್ಡಿ ಪಂದ್ಯಾಟವನ್ನು ಈಗಾಗಲೇ ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು ರವಿವಾರದಂದು ಕೆಎಸ್ಎಸ್ ಕಾಲೇಜಿನ ಪದವಿ ಪೂರ್ವ ಕಾಲೇಜಿನ ಕ್ರೀಡಾಂಗಣದಲ್ಲಿ ಜರುಗಲಿಕ್ಕಿದೆ. ಈಗಾಗಲೇ ನಾವು ಅನೇಕ ತಂಡಗಳನ್ನು ಭೇಟಿ ಮಾಡಿದ್ದೇವೆ. ಇದು ಪ್ರೋ ಮಾಡಿ ಮಾದರಿಯ ಕಬಡ್ಡಿ ಪಂದ್ಯಾಟವಾಗಿ ಈ ಒಂದು ಪಂದ್ಯಾಟ ಜರುಗಲಿಕ್ಕಿದೆ. ನಾವು ಎಂಟು ತಂಡಗಳನ್ನು ಈಗಾಗಲೇ ಆಯ್ಕೆ ಮಾಡಿದ್ದೇವೆ. ಅದರಲ್ಲಿ ಸಾಮಾನ್ಯವಾಗಿ ನಮಗೆ ಬರತಕ್ಕಂಥ ತಂಡಗಳು ಜೆ ಕೆ ಕಾಸರಗೋಡು, ಆಕಾಶ್ ಮ್ಯಾಂಗ್ಳೂರ್, ಉಮಾಮಹೇಶ್ವರಿ ಕಾಪಿಕಾಡು, ಕಡಬ ಫ್ರೆಂಡ್ಸ್, ಅದೇ ರೀತಿ Alva's college, S D M Ujire, N M C Sullia ಹಾಗೂ ವಿಕಾಸ್ ಮ್ಯಾಂಗ್ಳೂರ್. ಇಷ್ಟು ತಂಡಗಳನ್ನು ನಾವು ಈಗಾಗಲೇ ಕಾಂಟ್ಯಾಕ್ಟ್ ಮಾಡಿದ್ದೇವೆ. ಕೆಲವೊಂದು ಬದಲಾವಣೆಗಳು ಕೂಡ ಆಗ್ಬೋದು. ಆ ದೃಷ್ಟಿಯಲ್ಲಿ ಒಂದು ಉತ್ತಮ ಪಂದ್ಯಾಟವನ್ನ ಲೀಗ್ ಮಾಡ ಮಾದರಿಯಲ್ಲಿ ನಾವು ನಡೆಸಲಿಕ್ಕೆ ಈಗಾಗಲೇ ರವಿ ಕಕ್ಕೆಪದವು ಅವರ ಮುಂದಾಳತ್ವದಲ್ಲಿ ನಾವು ಈಗಾಗಲೇ ಯೋಜನೆಗಳನ್ನು ಹಾಕಿಕೊಂಡಿದ್ದೇವೆ. ನಾವು ಸಾಮಾನ್ಯವಾಗಿ ಈ ಒಂದು ಪಂದ್ಯಾಟವನ್ನ ಒಂದು ಮೂರು ಗಂಟೆಗೆ ನಾವು ಈ ಒಂದು ಪಂದ್ಯಾಟವನ್ನು ಪ್ರಾರಂಭ ಮಾಡಿ ಹನ್ನೆರಡು ಗಂಟೆಯ ಒಳಗಡೆ ಇದನ್ನು ಮುಗಿಸಬೇಕು ಅಂತ ಹೇಳುವಂತ ಒಂದು ಇರಾದೆಯೊಂದಿಗೆ ನಾವು ಈ ಪಂದ್ಯಾಟವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಬಹುಶಃ ಈಗಾಗಲೇ ರವಿ ಕಕ್ಕೆಪದವರು ಅದಕ್ಕೆ ಬೇಕಾಗತಕ್ಕಂಥ ಎಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಈಗಾಗಲೇ ಅವರೊಂದು ಸಮಾಜ ಸೇವೆ ಮಾಡುವ ದೃಷ್ಟಿಯಿಂದ ಒಂದು ಅನಾಥಾಶ್ರಮಕ್ಕೋಸ್ಕರವಾಗಿ ಈ ಒಂದು ಪಂದ್ಯಾಟವನ್ನು ಮಾಡ್ತಾ ಇದ್ದಾರೆ. ಆದ ಕಾರಣ ಈ ಒಂದು ಪಂದ್ಯಾಟವನ್ನ ನಮ್ಮ ರಾಜ್ಯ, ರಾಷ್ಟ್ರ ಮಟ್ಟದ ಅನೇಕ ಕ್ರೀಡಾಪಟುಗಳು ಇದರಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಪ್ರೋದಲ್ಲಿ ಕೂಡ ಭಾಗವಹಿಸಿರತಕ್ಕಂಥ ಕ್ರೀಡಾಪಟುಗಳು ಕೂಡ ಈ ಒಂದು ಪಂದ್ಯಾಟದಲ್ಲಿ ಭಾಗವಹಿಸುವಂತ ಭಾಗವಹಿಸ್ತಾ ಇದ್ದಾರೆ. ಆ ದೃಷ್ಟಿಯಲ್ಲಿ ಈ ಒಂದು ಪಂದ್ಯಾಟ ಅತ್ಯಂತ ಯಶಸ್ವಿ ಆಗ್ತದೆ. ಆ ಮುಖಾಂತರ ಬಹುಶಃ ಸುಬ್ರಹ್ಮಣ್ಯದಲ್ಲಿ ಒಂದು ಉತ್ತಮ ಪಂದ್ಯಾಟವನ್ನು ಜರುಗಿಸಲಿಕ್ಕೆ ಎಲ್ಲ ತಂಡಗಳು ಕೂಡ ಬರ್ತೇವೆ ಅಂತ ಹೇಳುವಂತ ಒಂದು ಭರವಸೆಯನ್ನು ಕೂಡ ನೀಡಿದ್ದಾರೆ. ಆ ದೃಷ್ಟಿಯಲ್ಲಿ ನಾವು ನಡೆಯತಕ್ಕಂಥ ಪಂದ್ಯಾಟ ಅತ್ಯಂತ ಯಶಸ್ವಿಯಾಗಲಿ. ಈ ಪಂದ್ಯಾಟಕ್ಕೆ ಎಲ್ಲ ಪತ್ರಿಕಾ ಪ್ರತಿನಿಧಿಗಳು ಅತ್ಯಂತ ಪ್ರಚಾರವನ್ನು ಕೊಟ್ಟು ಬಹುಶಃ ಅವರು ಏನು ಕನಸನ್ನು ಕಂಡಿದ್ದಾರ ಆ ಕನಸು ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ನನಸಾಗಲಿ. ಅದಕ್ಕೆ ಈ ಒಂದು ಕಬಡ್ಡಿ ಪಂದ್ಯಾಟದ ಮುಖಾಂತರ ಅದಕ್ಕೆ ಒಂದು ಪ್ರೇರಣೆಯಾಗಲಿ ಅಂತ ಹೇಳುತ್ತಾ ನಾನು ಇದರ ಬಗ್ಗೆ ನನಗೆ ಒಂದು ಅವಕಾಶವನ್ನು ಮಾಡಿಕೊಟ್ಟಂತ ತಮಗೆಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತು.
ಬಹುಮಾನಗಳ ಬಗ್ಗೆ ಬಹುಮಾನಗಳ ಬಗ್ಗೆ ಬಹುಮಾನಗಳ ಬಗ್ಗೆ ಹೇಳಿ.
ಬಹುಮಾನಗಳ ಬಗ್ಗೆ.
ಈ ಒಂದು ಪಂದ್ಯಾಟದಲ್ಲಿ ಈಗಾಗಲೇ ಬಹುಮಾನಗಳ ಬಗ್ಗೆ ಈಗಾಗಲೇ ಪ್ರಥಮ ಬಹುಮಾನವನ್ನು ಐವತ್ತು ಸಾವಿರ, ದ್ವಿತೀಯ ಮೂವತ್ತು ಸಾವಿರ, ತೃತೀಯ ಇಪ್ಪತ್ತು ಸಾವಿರ ಮತ್ತು ಚತುರ್ಥ ಇಪ್ಪತ್ತು ಸಾವಿರ ಬಹುಮಾನಗಳನ್ನ ಮತ್ತು ಆಕರ್ಷಕ ಟ್ರೋಫಿಗಳನ್ನು ಕೂಡ ಈ ಪಂದ್ಯಾಟದಲ್ಲಿ ವಿಜಯಿ ತಂಡಗಳಿಗೆ ನೀಡಲಾಗುತ್ತದೆ. ಪಂದ್ಯಾಟದ ಸರಣಿಶ್ರೇಷ್ಠ ಆಟಗಾರ, ಅದೇ ಉತ್ತಮ ಹಿಡಿತಗಾರ, ಆಲ್ರೌಂಡರ್ ಹಾಗೂ ಉತ್ತಮ ರೈಡರ್ ಈ ಒಂದು ಪ್ರಶಸ್ತಿಗಳನ್ನು ಕೂಡ ಈ ಪಂದ್ಯಾಟದಲ್ಲಿ ನೀಡಲಾಗುತ್ತದೆ. ಈ ಒಂದು ಪಂದ್ಯಾಟ ಜರುಗುತ್ತಿದೆ
ಇಂಡೋರ್ ಹಾಗೂ ಔಟ್ಡೋರ್ ಮ್ಯಾಚ್.
ಇಂಡೋರಲ್ಲಿ. ಅದರಲ್ಲಿ ಮ್ಯಾಟ್ನಲ್ಲಿ ನಾವು ಈ ಪಂದ್ಯಾಟ ನಡೆಸ್ತೇವೆ. ಮ್ಯಾಟ್ನಲ್ಲಿ
ಈಗ ಬರುವಂತ ಯಾರು ನೋಡುಗರಿಗೆ ಏನು ವ್ಯವಸ್ಥೆ ಅಂತ, ಗ್ಯಾಲರಿ ಕುತ್ಕೊಳ್ಳಿಕ್ಕೆ?
ಎಷ್ಟು ಜನ ಬರ್ಬೋದು ನಿರೀಕ್ಷೆ?
ಸಾಮಾನ್ಯವಾಗಿ ಒಂದು ಮೂರರಿಂದ ನಾಲ್ಕು ಸಾವಿರ ಜನ ಕೂತ್ಕೊಳ್ಳುವಷ್ಟು ವ್ಯವಸ್ಥೆಯನ್ನು ಮಾಡಲಾಗುತ್ತದೆ. ಅಂದ್ರೆ ಯಾಕಂತ ಹೇಳಿದ್ರೆ ಒಂದು ಕಡೆಯಲ್ಲಿ ಅಲ್ಲಿ ಆ ಗ್ಯಾಲರಿ ಟೈಪ್ ನಲ್ಲಿ ಜೂನಿಯರ್ ಕಾಲೇಜಿನ ಗ್ರೌಂಡ್ ನಲ್ಲಿ ಈಗಾಗಲೇ ಇದೆ. ಇನ್ನು ಮೂರು ಬದಿಯಿಂದಲೂ ಕೂಡ ನಾವು ಅದಕ್ಕೆ ಬೇಕಾಗತಕ್ಕಂತ ಚೇರ್ಸ್ಗಳ ಮುಖಾಂತರ ಅಲ್ಲಿ ಪಂದ್ಯಾಟಕ್ಕೆ ಪಂದ್ಯಾಟಕ್ಕೆ ನಾವು ವ್ಯವಸ್ಥೆಗಳನ್ನು ಮಾಡ್ತೇವೆ.
ರವಣ್ಣ ಹೇಳಿ, ಅರ್ಜುನ್ ಅಂತ ಇಡ್ಲಿಕ್ಕೆ ಕಾರಣ ಅಂತ ಹೇಳೋದನ್ನು ಹೇಳಿ ನೀವು.
ಕೂಡ ಹೌದು. ಯಾಕೆಂತ ಹೇಳಿದ್ರೆ ಇತ್ತೀಚೆಗೆ ನಮ್ಮ ದಸರಾ ಆನೆಯಾಗಿರತಕ್ಕಂಥ ಅರ್ಜುನ ಅದೃಷ್ಟವಶಾತ್ತು ಮೊನ್ನೆ ಆ ಅರ್ಜುನನ್ ನಾವು ಕಳ್ಕೊಂಡೆವು. ಆ ದೃಷ್ಟಿಯಲ್ಲಿ ಅವರಿಗೆ ಆ ಅವ ಆ ಒಂದು ಹೆಸರಿನಲ್ಲಿ, ಅರ್ಜುನನ ಹೆಸರಿನಲ್ಲಿ, ಆನೆಯ ಹೆಸರಿನಲ್ಲಿ ಈ ಒಂದು ಪಂದ್ಯಾಟವನ್ನು ಜರುಗಿಸಬೇಕು ಅಂತ ಹೇಳುವಂತ ದೃಷ್ಟಿಯಲ್ಲಿ ಅದೇ ಹೆಸರನ್ನು ಇಟ್ಟುಕೊಂಡು ಈ ಒಂದು ಪಂದ್ಯಾಟವನ್ನು ಮಾಡ್ತಾ ಇದ್ದಾರೆ.
ಒಟ್ಟಾಗಿ ಇದರ ಎಸ್ಟಿಮೇಟೆಡ್ ಕಾಸ್ಟ್ ಎಷ್ಟು, ಎಷ್ಟು ಖರ್ಚಾಗ್ಬೋದು ಮತ್ತು ಅನಾಥಾಶ್ರಮಕ್ಕೆ
ಸಾಮಾನ್ಯವಾಗಿ ಒಂದು ಐದೂವರೆಯಿಂದ ಆರು ಲಕ್ಷದಷ್ಟು ಕಾಸ್ಟ್ ಬೀಳ್ಬೋದು.
ಎಷ್ಟು ಖರ್ಚಾಗ್ಬೋದು ಮತ್ತು ಅನಾಥಾಶ್ರಮಕ್ಕೆ ಇದರಲ್ಲಿ ಎಷ್ಟು ಉಳಿಬೋದು ಅಂತ ನಿಮ್ಮ ನಿರೀಕ್ಷೆ?
ಸಾಮಾನ್ಯವಾಗಿ ಒಂದು ಇಪ್ಪತ್ತು ಲಕ್ಷದಷ್ಟು ಸಾರ್ವಜನಿಕರಿಂದ ದೇಣಿಗೆಯ ಮುಖಾಂತರ ಸಂಗ್ರಹಿಸಿ ಸಾಧಾರಣ ಒಂದು ಹದಿನೈದು ಲಕ್ಷ ಉಳಿಸುವಂತ ಒಂದು ವ್ಯವಸ್ಥೆಯಲ್ಲಿ ಅವರು ಈಗಾಗಲೇ ಕಾರ್ಯಪ್ರವೃತ್ತರಾಗಿದ್ದಾರೆ. ಎಲ್ಲ ದಾನಿಗಳು ಬಹುಶಃ ಇದಕ್ಕೆ ಒಂದು ಸಹಕಾರ ನೀಡಿದ್ರೆ ಅವ್ರು ಏನ್ ನೆನೆಸಿದ್ದಾರೆ ಅದನ್ನು ಖಂಡಿತವಾಗಿ ಅವರು ಕೂಡ ಒಂದು ಸಮಾಜ ಸೇವಕ. ಪ್ರತಿಯೊಂದು ಕಾರ್ಯಕ್ರಮಗಳಲ್ಲಿ ಕೂಡ ನಮ್ಮ ಸುಬ್ರಹ್ಮಣ್ಯದ ಎಲ್ಲ ಯಾರೇ ಒಬ್ಬ ಬಡವನಿಗೆ ಅಥವಾ ಯಾವುದಾದ್ರೂ ಒಂದು ತೊಂದರೆ ಆದಾಗ ಅವರು ಅದಕ್ಕೆ ಬಹಳ ಒಂದು ಮನಸ್ಸನ್ನು ಮಿಡಿಯುವಂತ ಜನ, ಯಾರು ಕಷ್ಟದಲ್ಲಿದ್ದಾರೋ ಅವರಿಗೆ ಸಹಕರಿಸುವವರು. ಈ ದೃಷ್ಟಿಯಲ್ಲಿ ಬಹುಶಃ ಅವರ ಅನೇಕ ಸಂಘಟನೆಗಳಿಗೆ ಅವರು ತಮ್ಮ ದೇಣಿಗೆಯನ್ನು ಇಟ್ಟಿದ್ದಾರೆ. ಬಹುಶಃ ಈ ಒಂದು ಸಂದರ್ಭದಲ್ಲಿ ಆ ಎಲ್ಲರೂ ಕೂಡ ಅವರಿಗೆ ಸಹಕಾರ ನೀಡುತ್ತಾರೆ ಅಂತ ಭರವಸೆಯೊಂದಿಗೆ ಈ ಪಂದ್ಯಾಟವನ್ನು ಅವರು ಪ್ರಾರಂಭ ಮಾಡಿದ್ದಾರೆ.
ರವಿ ಕಕ್ಕೆಪದವು ಸಮಾಜ ಸೇವಾ ಟ್ರಸ್ಟ್ನ ಸಂಸ್ಥಾಪಕರಾದ ಡಾಕ್ಟರ್ ರವಿ ಕಕ್ಕೆಪದವು ಮಾತನಾಡಿ, ಅರ್ಜುನ ಕಬಡ್ಡಿ ಅನಾಥಾಶ್ರಮ ನಿರ್ಮಾಣಕ್ಕೆ ಮಾಡುತ್ತಿದ್ದು, ದಕ್ಷಿಣ ಕನ್ನಡ ಜಿಲ್ಲೆ ಜನತೆಗೆ ಹಾಗೂ ನಾಡಿನ ಜನತೆಗೆ ತನು ಮನ ಧನ ಸಹಾಯಕರ ಮಾಡಬೇಕೆಂದು ಈ ಪತ್ರಿಕಾಗೋಷ್ಠಿ ಮೂಲಕ ವಿನಂತಿಸಿಕೊಂಡರು.
ಯಾಕೆ ಆ ಕನಸು, ಇದರಲ್ಲಿ ಮುಂದೆ ಏನು ನಮ್ಮ ಸಾಧನೆಗಳು?
ಇವತ್ತು ಇವತ್ತು ನಮ್ಮ ಪ್ರೆಸ್ ಮೀಟಿಂಗ್ ಎಲ್ಲ ಪತ್ರಕರ್ತರಲ್ಲಿ ಬಂದಿದ್ದೀರಿ. ಹಾಗೆಯೇ ನಮ್ಮೊಟ್ಟಿಗೆ ಗೋಪಾಲಣ್ಣ ಕೆಲವರು ಇರ್ಬೋದು, ಅಶೋಕಣ್ಣ, ಹರೀಶಣ್ಣ ಹಾಗೂ ಶಿವರಾಮ್ ಮಾಸ್ಟರ್ ಹಾಗೂ ದೀಪಕ್ ಮುಂದೆ, ಚಂದ್ರಶೇಖರಣ್ಣ ಎಲ್ಲ ಇಲ್ಲಿ, ಹಾಗೆ ನಮ್ಮ ಟ್ರಸ್ಟಿನ ಸದಸ್ಯರು ಸಹ ಎಲ್ಲರಿದ್ದಾರೆ. ಇವತ್ತು ನಾವು ನಮ್ಮ ನಮ್ಮ ಒಂದು ಉದ್ದೇಶ ಏನಂದ್ರೆ, ಸುಬ್ರಹ್ಮಣ್ಯದಲ್ಲಿ ಸುಬ್ರಹ್ಮಣ್ಯದಲ್ಲಿ ತುಂಬಾ ತೊಂದರೆ ಆಗ್ತಿರುವುದು ಬರುವಂತಹ ಭಕ್ತಾದಿಗಳಿಗೆ ಇಲ್ಲಿ ಹಾಸ್ಪಿಟಲ್ ವ್ಯವಸ್ಥೆ ಸರಿಯಾಗಿ ಇಲ್ಲದ ಕಾರಣ ತುಂಬಾ ತೊಂದರೆ ಆಗ್ತಾ ಉಂಟು. ಇಲ್ಲಿಂದ ನಾವು ಒಂದು ಹಾಸ್ಪಿಟಲ್ ಏನಾದರೂ ಒಂದು ಎಮರ್ಜೆನ್ಸಿ ಆದ್ರೆ ಒಂದು ಪುತ್ತೂರು ಅರವತ್ತು ಕಿಲೋಮೀಟರ್ ದೂರ ಹೋಗ್ಬೇಕು, ಇಲ್ಲಾಂದ್ರೆ ನೂರ ಇಪ್ಪತ್ತು ಕಿಲೋಮೀಟರ್ ಮಂಗಳೂರು ಹೋಗ್ಬೇಕು. ಅದಕ್ಕೋಸ್ಕರ ನಾವು ಒಂದು ಈ ಒಂದು ಕಬಡ್ಡಿಯನ್ನು ಇಟ್ಟಿದ್ದೇವೆ. ಯಾಕಂದ್ರೆ ನಾವೊಂದು ದೊಡ್ಡ ವ್ಯಕ್ತಿಗಳನ್ನು ಸುಬ್ರಹ್ಮಣ್ಯಕ್ಕೆ ಬರೆಸಿ ಇದಕ್ಕೆ ಯಾರು ಸಂಬಂಧಪಟ್ಟಿದ ಇದ್ದರ ಸಿ ಎಂ ಆಗಿರಬಹುದು, ಅಂದ್ರೆ ಅದಕ್ಕೆ ಆರೋಗ್ಯ ಇಲಾಖೆ ಸಂಬಂಧಪಟ್ಟಿರುವವರನ್ನು ಕರೆದು ಇದಕ್ಕೋಸ್ಕರ ನಾವು ಈ ಕಬಡ್ಡಿಯನ್ನು ಇಟ್ಟಿದ್ದೇವೆ. ಹಾಗೆ ಸುಬ್ರಹ್ಮಣ್ಯದಲ್ಲಿ ಎಲ್ಲೆಲ್ಲಿಂದ ಬಂದು ಸುಬ್ರಹ್ಮಣ್ಯಕ್ಕೆ ಬಿಡ್ತಾರೆ ಅನಾಥರ ಅಂತೇಳಿ ಒಬ್ಬರು ತುಂಬಾ ಇಲ್ಲಿ ಬಿಡ್ತಾರೆ. ಹಾಗೆ ನಾವು ತುಂಬಾ ಸಲ ನಾವು ಬೇರೆ ಬೇರೆ ಆಶ್ರಮ ಕಲಿಸಿ ಕಲಿಸಿ ಒಬ್ಬರನ್ನು ಕಲಿಸ್ಬೇಕಾದ್ರೆ ನಮಗೆ ಮೂರು ನಾಲ್ಕು ಸಾವಿರ ಬೇಕು. ಅದಕ್ಕೋಸ್ಕರ ನಾವೆಲ್ಲ ನಮ್ಮ ಟ್ರಸ್ಟಿನ ಒಂದು ರವಿಕಕ್ಕೆ ಸಮಾಜ ಟ್ರಸ್ಟ್ ಅಂತ ಹೇಳಿ ನಮ್ಮ ಇವರು ಎಲ್ಲ ಅವರು ಮಾಡಿದ್ದಾರೆ. ಅದರಲ್ಲಿ ಅವರು ಹೇಳುವುದೇನೆಂದ್ರೆ, ನಾವು ಸುಬ್ರಹ್ಮಣ್ಯದಲ್ಲಿ ಒಂದು ಅನಾಥ ಆಶ್ರಮ ಮಾಡುವ ಅಂತ ಹೇಳಿ ಈಗ ನಾವು ಅದಕ್ಕೋಸ್ಕರ ನಾವು ಈಗ ಹೊರಟಿದ್ದೇವೆ. ಅದು ಎಲ್ಲರ ಜನಗಳ ಸಹಕಾರ ಇದಕ್ಕೆ ಸಿಕ್ಕಿದ್ರೆ, ನಮ್ಮ ಊರಿನವರ ಎಲ್ಲ ಎಲ್ಲರ ಸಹಕಾರ ಸಿಕ್ಕಿದ್ರೆ ನಾವು ಮಾಡ್ಲಿಕ್ಕೆ ಮಾಡ್ಬೇಕಂತ ಹೇಳಿ ನಾವು ಹೇಗೆ ಹೊರಟಿದ್ದೇವೆ. ಇದರಲ್ಲಿ ಈ ಸಲ ನಾವು ಫಸ್ಟ್ ಕಬಡ್ಡಿ ಟೂರ್ನಮೆಂಟ್ ಇಟ್ಟು ಅದಕ್ಕೋಸ್ಕರ ಹೊರಟಿದ್ದೇವೆ. ಹಾಗೆ ಒಳ್ಳೆ ಒಳ್ಳೆ ಇಲ್ಲಿ ಸುಬ್ರಹ್ಮಣ್ಯದಾಗಿರ್ಬೋದು, ಒಳ್ಳೆ ಒಳ್ಳೆ ಸಾಧನೆ ಮಾಡಿ ಮಾಡಿ ಮಾಡುವವರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಸಹ ನಾವು ಒಂದು ಇಟ್ಕೊಂಡಿದ್ದೇವೆ. ಈಗ ಈ ತುಂಬಾ ಕ್ಷೇತ್ರದಲ್ಲಿ ಒಳ್ಳೊಳ್ಳೆ ಕೆಲಸ ಮಾಡಿದವರಿದ್ದಾರೆ, ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಸಹ ಮಾಡಬೇಕಂತ ಹೇಳಿ ನಾವಿದ್ದೇವೆ.
ಎಲ್ಲರೂ, ಯಾಕಂದ್ರೆ ನಾವು ಸಮಾಜ ಸೇವಾ ರವಿಕಕ್ಕೆ ಸಮಾಜ ಸೇವಾ ಟ್ರಸ್ಟ್ ಅಂದ್ರೆ ಅದು ಇತ್ತೀಚೆಗೆ ಒಂದೂವರೆ ವರ್ಷದಿಂದ ಇದಾದದ್ದು. ಆದ್ರೆ ನನಗೆ ನಾನು ಸುಬ್ರಹ್ಮಣ್ಯದಲ್ಲಿ ಬಂದದ್ದೊಂದು ಖಾಲಿ ಬ್ಯಾಂಕಿನ ಕೆಲಸ ಆಗಿ ಆವಾಗ ನನಗೆ ಏನು ಆವತ್ತೇನು ನಾನು ಕಷ್ಟದಲ್ಲಿದ್ದೆ, ಆ ಅದನ್ನು ನೆನೆಸಿಕೊಂಡು ಇವತ್ತು ನನಗೆ ದೇವರು ಏನು ಕೊಟ್ಟಿದ್ದಾರೆ, ಪ್ರತಿ ವರ್ಷ ಒಂದೊಂದು ಮನೆ ಕೊಡುವಂತ, ಅದು ಸಾಧಾರಣ ಒಂದೊಂದು ಮನೆ ಕೊಡುವಂಥದ್ದು, ಮತ್ತೆ ನೂರು ನೂರ ಐವತ್ತು ಮಕ್ಕಳಿಗೆ ಎಜುಕೇಶನ್ ಎಲ್ಲ ಕೊಡುವಂತ ಯೋಗ ನನಗೆ ಸುಬ್ರಹ್ಮಣ್ಯ ದೇವರು ಕೊಟ್ಟಿದ್ದಾರೆ. ಈಗಾಗಲೇ ನನ್ನೊಟ್ಟಿಗೆ ಏನು ಒಂದು ಇಪ್ಪತ್ತ ನೂರು ರೂಪಾಯಿ ನನಗೆ ಸಿಕ್ಕಿದ್ರೆ ಅದರಲ್ಲಿ ಒಂದು ನಲವತ್ತು ರೂಪಾಯಿ ನಲವತ್ತು ರೂಪಾಯಿ ತೆಗೆದಿಟ್ಟು ನಾನು ಇಷ್ಟವರೆಗೂ ಸೇವೆ ಮಾಡ್ಕೊಂಡು ನಾನು ಬಂದಿದ್ದೇನೆ. ಹಾಗೆ ಈಗ ಇಷ್ಟೊಂದು ದೊಡ್ಡ ಕೆಲಸ ಮಾಡಲಿಕ್ಕೆ ನನಗೆ ಕಷ್ಟ ಆಗುವ ಕಾರಣ ಈಗ ನಮ್ಮ ಟ್ರಸ್ಟ್ನವರು, ನಮ್ಮ ರವಿಕಕ್ಕೆ ಸಮಾಜ ಟ್ರಸ್ಟ್ ನಮ್ಮ ಯುವಕರೆಲ್ಲ ಮಾಡಿದ್ದಾರೆ. ಅದರಲ್ಲಿ ತುಂಬಾ ಜನ ಇದ್ದಾರೆ. ನಾವು ಇದ್ದೇವೆ ರವೀಂದ್ರ, ನೀವು ಹೋಗಿ ಅಂತೇಳಿ ತುಂಬಾ ಜನ ಇದ್ದಾರೆ. ಅದಕ್ಕೋಸ್ಕರ ನಾವು ಮಾಡಿದ್ದಕ್ಕೆ ನಮ್ಮಿಂದ ಒಬ್ಬರಿಂದ ಸಾಧ್ಯ ಇಲ್ಲ, ಎಲ್ಲ ನಮ್ಮ ಸರ್ಕಾರದಿಂದ ಆಗಿರ್ಬೋದು, ಎಲ್ಲ ರೀತಿಯಲ್ಲಿ ನಮಗೆ ಸಹಕಾರ ಸಿಕ್ಕಿದ್ರೆ ಮಾಡ್ಲಿಕ್ಕೆ ಸಾಧ್ಯ. ಯಾಕಂದ್ರೆ ಈಗಾಗಲೇ ನಮಗೆ ಮಾಧ್ಯಮದವರು ನನ್ನನ್ನು ತುಂಬಾ, ನಾನು ಒಂದು ಸಣ್ಣ ಕೆಲಸ ಮಾಡಿದ್ರು ಎಷ್ಟ ಈ ದನಗಳಾಗಿರ್ಬೋದು, ಕರುಗಳಿಗೆ ಎಷ್ಟ ತೊಂದರೆ ಆಗುವಾಗಲೂ ನಮ್ಮ ನಮ್ಮೊಟ್ಟಿಗೆ ಮಾಧ್ಯಮರಾಗಿರ್ಬೋದು, ಊರಿನವರೆಲ್ಲರೂ ನನಗೆ ತುಂಬಾ ಸಹಕಾರ ಕೊಟ್ಟಿದ್ದಾರೆ. ಇನ್ನು ಮುಂದೆ ಸಹ ಈ ಸುಬ್ರಹ್ಮಣ್ಯದಲ್ಲಿ ಯಾರು ಅನಾಥರಲ್ಲ ಅಂತ ಹೇಳಿ ಹೇಳಿ ಹೇಳಿಗೋಸ್ಕರ ನಾವು ಈಗ ಕೆಲಸವನ್ನು ನಾವು ಮಾಡ್ತಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಅರ್ಜುನ ಟ್ರೋಫಿ ಅಂದ್ರೆ ಅರ್ಜುನ ಟ್ರೋಫಿ ಹಾಕಿದ್ದ ಅಂದ್ರೆ ಅರ್ಜುನ ಅಂತ ಹೇಳಿ ಆನೆ ಇತ್ತೀಚೆಗೆ ಮೈಸೂರಲ್ಲಿ ಬಹಳ ಒಂದು ಎಷ್ಟೋ ಒಂದು ಹೆಸರು ತಂದಂತ ಒಂದು ಆನೆ, ಆ ಆನೆ ಇತ್ತೀಚೆಗೆ ಇದಾಯ್ತು. ಅದಕ್ಕೋಸ್ಕರ ಆ ಹೆಸರನ್ನು ನಾವು ದೇವರ ಆನೆ, ದೇವಿಯ ಆನೆ ಮೈಸೂರಿನ, ಅದಕ್ಕೋಸ್ಕರ ಆ ಇದನ್ನು ಇಟ್ಟಿದ್ದೇವೆ. ಅದಕ್ಕೆ ಎಲ್ಲರೂ ಬಂದು ಸಹಕರಿಸಬೇಕು. ಎಲ್ಲರೂ ನಿಮ್ಮ ಎಲ್ಲ ನಮ್ಮ ಜನತೆಗಳು ಬರ್ಬೇಕಂತ ಹೇಳಿ ಕೇಳ್ಕೊಳ್ತೇವೆ.
ಅಲ್ಲದೆ ಶ್ರೀ ಕ್ಷೇತ್ರಕ್ಕೆ ಬರುವಂತ ಅನಾಥರಿಗೆ ರಕ್ಷಣೆ ಹಾಗೂ ಸಹಕಾರ ಮಾಡುವಂತೆ ಜನತೆಯೊಂದಿಗೆ ಮನವಿ ಮಾಡಿಕೊಂಡರು. ಚಂದ್ರಶೇಖರ್ ನಾಯ್ಕರ್ ಅವರು ಮಾತನಾಡಿ, ಟ್ರಸ್ಟ್ನ ವತಿಯಿಂದ ಪ್ರತಿ ಭಾನುವಾರ ಎಲ್ಲ ಅಧ್ಯಕ್ಷರು ಹಾಗೂ ಸದಸ್ಯರು ಸೇರಿ ಐವತ್ತಕ್ಕೂ ಹೆಚ್ಚು ಜನ ಸೇರಿಕೊಂಡು ಕುಕ್ಕೆ ಸುಬ್ರಹ್ಮಣ್ಯದ ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛಗೊಳಿಸಿ ಪರಿಸರವನ್ನು ಕಾಪಾಡಿಕೊಳ್ಳುತ್ತಿದ್ದಾರೆ ಹಾಗೂ ಶ್ರೀ ಕ್ಷೇತ್ರಕ್ಕೆ ಬರುವಂತ ಅನಾಥರು ಹಾಗೂ ಅಶಕ್ತರಿಗೆ ಸೇವೆ ಸಲ್ಲಿಸುತ್ತಿದ್ದಾರೆ ಎಂದು ಮಾಹಿತಿ ನೀಡಿದರು.
ರಾಜ್ಯ ಮಟ್ಟದ ಕಬಡ್ಡಿ ಅರ್ಜುನ ಟ್ರೋಫಿ ಫೆಬ್ರವರಿ ನಾಲ್ಕರಂದು ಸುಬ್ರಹ್ಮಣ್ಯದಲ್ಲಿ ನಡೀಲಿಕ್ಕಿದೆ. ಬಹುಶಃ ಸುಬ್ರಹ್ಮಣ್ಯದಲ್ಲಿ ಇದುವರೆಗೆ ಇಷ್ಟು ದೊಡ್ಡ ಒಂದು ರಾಜ್ಯ ಮಟ್ಟದ ಕಬಡ್ಡಿ ಟೂರ್ನಮೆಂಟ್ ನಡೆದದ್ದು ಇಲ್ಲ ಹೇಳ್ಬೋದು. ಅದನ್ನು ಈ ವರ್ಷ ಈಗ ರವಿಯಣ್ಣ ಮತ್ತು ಶಿವರಾಮ್ ಶಿವರಾಮ್ ಏನೇಕಲ್ ಮತ್ತು ಎಲ್ಲ ಕ್ರೀಡಾಭಿಮಾನಿಗಳ ಸಹಕಾರದಿಂದ ಈ ಒಂದು ಟೂರ್ನಮೆಂಟ್ ನಡೀಲಿಕ್ಕಿದೆ. ಬಹುಶಃ ರವಿಯಣ್ಣನ್ನು ಕಳೆದ ಇಪ್ಪತ್ತು ವರ್ಷದಿಂದ ನಮಗೆಲ್ಲರಿಗೂ ಕೂಡ ಚಿರಪರಿಚಿತರು. ಅವರು ಸಮಾಜ ಸೇವೆ, ಅವರಿಗೇನು ಅವರಿಗೆ ಸ್ವಲ್ಪವನ್ನು ಇಟ್ಕೊಂಡು ಸಮಾಜಕ್ಕೆ ಸರ್ವಸ್ವವನ್ನು ನೀಡುವವರು ಅವರು. ಆದ್ದರಿಂದ ಈಗ ಹೊಸ ಒಂದು ಯೋಜನೆ ಕೂಡ ಮಾಡಬೇಕು ಅಂತ ಅವರು ಹೊರಟಿದ್ದಾರೆ. ಅದು ಅವರ ಸಮಾಜ ಸೇವಾ ಟ್ರಸ್ಟ್ ಅನ್ನು ಪ್ರಾರಂಭಿಸಿದ್ದಾರೆ, ಅದರ ಮುಖಾಂತರ ಮಾಡ್ತಾ ಇದ್ದಾರೆ. ಅನಾಥಾಶ್ರಮ ಕಟ್ಟುವಂಥದ್ದು, ಹಾಗೆ ಒಂದು ಆಸ್ಪತ್ರೆಯನ್ನು ಉನ್ನತ ದರ್ಜೆಗೆ ಏರಿಸಬೇಕೆಂಬ ಒಂದು ಕನಸನ್ನು ಕೂಡ ಇಟ್ಕೊಂಡಿದ್ದಾರೆ. ಬಹುಶಃ ಯಾವುದೇ ಜಾತಿ ಧರ್ಮ ಯಾವುದು ಕೂಡ ಇಟ್ಕೊಳ್ಳದೆ ಎಲ್ಲರನ್ನು ಕೂಡ ಸಮಾನವಾಗಿ ಇಟ್ಕೊಂಡು ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಅವರು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಎಲ್ಲ ಕ್ರೀಡಾಭಿಮಾನಿಗಳು ಅವರಿಗೆ ಸಹಕಾರವನ್ನು ನೀಡಬೇಕು. ಬಹುಶಃ ರಾಜ್ಯ ಮಟ್ಟದ ತಂಡಗಳು ಈ ಒಂದು ಬಹಳಷ್ಟು ತಂಡಗಳು ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಲಿದೆ. ಅದಕ್ಕೆ ಸುಬ್ರಹ್ಮಣ್ಯದ ಸಾರ್ವಜನಿಕರು ಹಾಗೆ ಹೊರಊರಿನವರು ಎಲ್ಲ ರವಿ ಕಕ್ಕೆಪದವು ಸಮಾಜ ಸೇವಾ ಟ್ರಸ್ಟ್ ಬಂಧುಗಳು ಅವರಿಗೆ ವಿಶೇಷವಾದಂತಹ ಸಹಕಾರವನ್ನು ಕೊಡಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ಕೇಳಿಕೊಳ್ತೇನೆ. ಪ್ರತಿ ವಾರ ಕೂಡ ಇಲ್ಲಿ ಸುಬ್ರಹ್ಮಣ್ಯದಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಕೂಡ ನಡೆಸ್ತಾ ಇದ್ದಾರೆ. ಅಂದರೆ ಇಲ್ಲಿ ಭಕ್ತಾದಿಗಳು ಬಹಳಷ್ಟು ಬರುವ ಕಾರಣ ಎಲ್ಲ ಪ್ಲಾಸ್ಟಿಕ್ ಹಾಗೆ ತ್ಯಾಜ್ಯ ವಸ್ತುಗಳನ್ನು ಅಲ್ಲಲ್ಲಿ ಬೀಸಾಡಿಕೊಂಡು ಹೋಗ್ತಾ ಇದ್ದಾರೆ. ಅದರಿಂದಾಗಿ ಸುಬ್ರಹ್ಮಣ್ಯದಲ್ಲಿ ಬಹಳಷ್ಟು ತೊಂದರೆ ಆಗ್ತಾ ಇದೆ. ಆ ಸ್ವಚ್ಛತೆ ಮಾಡುವ ಮುಖಾಂತರ ಒಂದಷ್ಟು ಸ್ವಚ್ಛ ಸುಬ್ರಹ್ಮಣ್ಯ ಕಾರ್ಯಕ್ರಮಕ್ಕೆ ಅವರು ಸಂಪೂರ್ಣವಾದಂತಹ ಸಹಕಾರವನ್ನು ನೀಡುತ್ತಿರುವಂಥದ್ದು ಕೂಡ ಅಭಿನಂದನಾ ವಿಚಾರ. ವಂದನೆಗಳು.
ಕಬಡ್ಡಿ ಪಂದ್ಯಾಟದ ತೀರ್ಪುಗಾರರಾದ ದೀಪಕ್ ನಂಬಿಯಾರ್ ಮಾತನಾಡಿ, ಅನಾಥಾಶ್ರಮದ ನಿರ್ಮಾಣಕ್ಕೆ ಅರ್ಜುನ ಕಬಡ್ಡಿ ಪಂದ್ಯಾಟವನ್ನು ನಡೆಸುವ ಉದ್ದೇಶ ಹಾಗೂ ನಾಡಿನ ಜನತೆಗೆ ತನು ಮನ ಧನ ಸಹಾಯವನ್ನು ನೀಡುವಂತೆ ಮನವಿ ಮಾಡಿಕೊಂಡರು.
ಆತ್ಮೀಯ ಪತ್ರಕರ್ತ ಮಿತ್ರರೇ, ರವಿ ಕಕ್ಕೆಪದವು ಸಮಾಜ ಸೇವಾ ಟ್ರಸ್ಟ್ ರಿಜಿಸ್ಟರ್ಡ್ ಸುಬ್ರಹ್ಮಣ್ಯ ಇದರ ವತಿಯಿಂದ ಸುಬ್ರಹ್ಮಣ್ಯದಲ್ಲಿ ಅನಾಥರ ಆಶ್ರಮವೊಂದನ್ನು ನಡೆಸಬೇಕು ಅಂತ ಹೇಳುವಂಥ ಉದ್ದೇಶದಿಂದ ನಮ್ಮ ರವಿ ಕಕ್ಕೆಪದವಿಯವರು ಹಲವಾರು ವರ್ಷಗಳಿಂದ ಸಮಾಜ ಸೇವೆಯನ್ನೇ ಮಾಡಿಕೊಂಡು ಬರ್ತಾ ಇದ್ದಾರೆ. ಈ ಒಂದು ಹೊಸ ಯೋಜನೆಯನ್ನು ಮತ್ತಷ್ಟು ಜನಗಳಿಗೆ ಸೇವೆಯನ್ನು ನೀಡುವಂತ ಉದ್ದೇಶಕ್ಕೆ ಸುಬ್ರಹ್ಮಣ್ಯದಲ್ಲಿ ದಿನನಿತ್ಯ ಹತ್ತು ಸಾವಿರಕ್ಕೂ ಅಧಿಕ ಮಂದಿ ದೇವರ ದರ್ಶನವನ್ನು ಪಡೀತಾ ಇದ್ದಾರೆ. ಹಾಗೆ ಹೆಚ್ಚಿನ ಅನಾಥರನ್ನು ತಂದು ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಬಿಟ್ಟು ಹೋಗುವಂತ ಪರಿಸ್ಥಿತಿಗಳನ್ನು ಕೂಡ ನಾವು ಕಾಣ್ತಾ ಇದ್ದೇವೆ. ಅವರನ್ನು ಸುಬ್ರಹ್ಮಣ್ಯ ಗ್ರಾಮ ಪಂಚಾಯತ್ ಆಗಲಿ, ಸುಬ್ರಹ್ಮಣ್ಯ ದೇವಳದವರಾಗಲಿ, ಹಾಗೆ ಈ ಒಂದು ರವಿ ಕಕ್ಕೆಪದವು ಸಮಾಜ ಸೇವಾ ಟ್ರಸ್ಟ್ನವರು ಎಲ್ಲ ಸೇರಿಕೊಂಡು ಅವರನ್ನು ಯಾವ್ದಾದ್ರು ಒಂದು ಬೆಂಗಳೂರು ಅಥವಾ ಇನ್ನಿತರ ಜನಸೇವಿ ಚಾರಿಟೇಬಲ್ ಟ್ರಸ್ಟ್ ಅಂತ ಹೇಳುವಂತ ಒಂದು ಜನಸೇವಿ ಸಂಸ್ಥೆ ಇದೆ, ಅಲ್ಲಿಗೆ ಕರ್ಕೊಂಡೋಗಿ ಬಿಡ್ತಾ ಇದ್ದಾರೆ, ಅಂದ್ರೆ ಅಲ್ಲಿ ಸೇರಿಸ್ತಾ ಇದ್ದಾರೆ. ಹಾಗೆ ಸುಬ್ರಹ್ಮಣ್ಯಕ್ಕೆ ಬರುವಂತ ಭಕ್ತಾದಿಗಳನ್ನು ಸುಬ್ರಹ್ಮಣ್ಯದಲ್ಲೇ ಒಂದು ಜನರಿಗೆ ಅನುಕೂಲ ಆಗುವಂತ ಒಂದು ಅನಾಥಾಶ್ರಮವನ್ನು ನಡೆಸಬೇಕು ಅಂತ ಹೇಳುವಂತ ರವಿ ಕಕ್ಕೆಪದವರ ಕನಸೇನಿದೆ, ಅದರ ಪ್ರಯುಕ್ತ ಇದೇ ಬರುವ ಫೆಬ್ರವರಿ ನಾಲ್ಕನೇ ತಾರೀಕಿನಂದು ರಾಜ್ಯ ಮಟ್ಟದ ಆಹ್ವಾನಿತ ಎಂಟು ತಂಡಗಳ ಕಬಡ್ಡಿ ಪಂದ್ಯಾಟವನ್ನು ಆಯೋಜನೆ ಮಾಡಿದ್ದಾರೆ. ಈ ಒಂದು ಕಬಡ್ಡಿ ಪಂದ್ಯಾಟವನ್ನು ಮೈಸೂರು ದಸರಾ ಅಂಬಾರಿಯನ್ನು ಹೊರುತ್ತಿದ್ದಂಥ ಎಲ್ಲರ ಪ್ರೀತಿಯ ಅರ್ಜುನ ಎಂಬ ಆನೆಯ ಹೆಸರನ್ನ ಅರ್ಜುನ ಟ್ರೋಫಿ ಎಂಬುದಾಗಿ ಈಗಾಗಲೇ ಹೆಸರನ್ನು ಇಟ್ಟು ಈ ಪಂದ್ಯಾಟವನ್ನು ಯಶಸ್ವಿಯಾಗಿ ನಡೆಸಲು ಫೆಬ್ರವರಿ ನಾಲ್ಕನೇ ತಾರೀಕಿನಂದು ಎಲ್ಲರೂ ತುಂಬು ಹೃದಯದ ಸಹಕಾರ ಹಾಗೂ ಕಾರ್ಯಕ್ರಮಕ್ಕೆ ಬಂದು ಪಂದ್ಯಾಟವನ್ನು ಯಶಸ್ವಿಗೊಳಿಸಬೇಕು. ಈ ಒಂದು ಕಾರ್ಯಕ್ರಮದ ಸಭೆಯ ವೇದಿಕೆಯ ಅಧ್ಯಕ್ಷತೆಯನ್ನು ವಹಿಸಿದಂತಹ ರವಿ ಕಕ್ಕೆಪದವು ಇವರಿಗೆ ಸಮಿತಿ ಕಕ್ಕೆಪದವು ಸಮಾಜ ಸೇವಾ ಟ್ರಸ್ಟ್ನ ವತಿಯಿಂದ ತುಂಬ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ, ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರುವ ಸುಬ್ರಹ್ಮಣ್ಯ ಗ್ರಾಮ ಪಂಚಾಯತ್ನ ಸದಸ್ಯರಾದಂತಹ ಹರೀಶ್ ಇಂಜಾಡಿ ಇವರಿಗೂ ಕೂಡ ಸಮಿತಿ ಸಂಘಟನೆ ಪರವಾಗಿ ಧನ್ಯವಾದ ಸಲ್ಲಿಸ್ತಾ ಇದ್ದೇವೆ. ಹಾಗೆ ಮಾಜಿ ತಾಲೂಕು ಪಂಚಾಯತ್ನ ಸದಸ್ಯರಾದಂತಹ ಶ್ರೀಯುತ ಅಶೋಕ್ ನೆಕ್ರಾಜೆ ಅವರಿದ್ದಾರೆ. ಸರ್, ತಮ್ಮ ಕೂಡ ರವಿ ಕಕ್ಕೆಪದವು ಸಮಾಜ ಸೇವಾ ಟ್ರಸ್ಟ್ನ ವತಿಯಿಂದ ಧನ್ಯವಾದ ಸಲ್ಲಿಸ್ತಾ ಇದ್ದೇವೆ. ಹಾಗೆ ರೋಟರಿ ಕ್ಲಬ್ನ ಪೂರ್ವಾಧ್ಯಕ್ಷರಾದಂತಹ ಶ್ರೀ ಗೋಪಾಲ ಎಣ್ಣೆಮಜಲು ಸರ್, ತಮ್ಮ ಕೂಡ ರವಿ ಕಕ್ಕೆಪದವು ಸೇವಾ ಟ್ರಸ್ಟ್ನ ವತಿಯಿಂದ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ಹಾಗೆ ಜೆಸಿಐ ಭಾರತದ ನ್ಯಾಷನಲ್ ಪ್ರೆಸಿಡೆಂಟ್ ಆದಂತಹ, ಡೈರೆಕ್ಟರ್ ಆದಂತಹ ಚಂದ್ರಶೇಖರ್ ನಾಯರ್ ಅವರು ನಮ್ಮೊಂದಿಗಿದ್ದಾರೆ. ಸರ್, ತಮಗೂ ಕೂಡ ತುಂಬ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ಹಾಗೆ ಈ ಒಂದು ಪಂದ್ಯಾಟದ ಸಂಪೂರ್ಣ ಜವಾಬ್ದಾರಿಯನ್ನು ಹೊತ್ತು ಕಾರ್ಯಕ್ರಮಕ್ಕೆ ಸಂಪೂರ್ಣ ಯಶಸ್ಸನ್ನು ತಂದುಕೊಳ್ಳಲಿಕ್ಕಿರುವಂತಹ ನಮ್ಮ ಕಬಡ್ಡಿ ಬೋರ್ಡ್ನ ಅಧ್ಯಕ್ಷರಾದಂತಹ ಶ್ರೀಯುತ ಶಿವರಾಮ ಸರ್, ತಮಗೂ ಕೂಡ ಪ್ರೀತಿಪೂರ್ವಕವಾದ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ಇಲ್ಲಿ ನೆರೆದಿರುವಂತಹ ಎಲ್ಲ ಪತ್ರಕರ್ತ ಮಿತ್ರರಿಗೆ ರವಿ ಕಕ್ಕೆಪದವು ಸಮಾಜ ಸೇವಾ ಟ್ರಸ್ಟ್ ರಿಜಿಸ್ಟರ್ಡ್ ಸುಬ್ರಹ್ಮಣ್ಯ ಸಮಿತಿಯ ಪರವಾಗಿ ಮನದಾಳದ
ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿರುವಂತಹ ರವಿ ಕಕ್ಕೆಪದವು ಸಮಾಜ ಸೇವಾ ಟ್ರಸ್ಟ್ನ ಸಂಸ್ಥಾಪಕರಾದ ಡಾಕ್ಟರ್ ರವಿ ಕಕ್ಕೆಪದವು, ರವಿ ಕಕ್ಕೆಪದವು ಸಮಾಜ ಸೇವಾ ಟ್ರಸ್ಟ್ನ ಕಾರ್ಯದರ್ಶಿಗಳಾದ ಸುರೇಶ್ ಜಾಧವ್, ಕೋಶಾಧಿಕಾರಿ ಮಣಿಕಂಠ, ರೋಟರಿ ಕ್ಲಬ್ನ ಪೂರ್ವಾಧ್ಯಕ್ಷರಾಗಿರುವ ಗೋಪಾಲ್ ಎನ್ಎ ಮಜಲು, ನಿಕಟಪೂರ್ವ ತಾಲೂಕು ಪಂಚಾಯತ್ ಸದಸ್ಯರಾಗಿರುವ ಅಶೋಕ್ ನೇಕ್ರಾಜೆ, ಗ್ರಾಮ ಪಂಚಾಯಿತಿ ಸದಸ್ಯರಾಗಿರುವ ಹರೀಶ್ ಹಿಂಜಾಡಿ, ಕುಮಾರಸ್ವಾಮಿ ವಿಶ್ವವಿದ್ಯಾನಿಲಯದ ಚಂದ್ರಶೇಖರ್ ನಾಯರ್, ಕಬಡ್ಡಿ ಪಂದ್ಯಾಟದ ತೀರ್ಪುಗಾರರಾದ ದೀಪಕ್ ನಂಬಿಯಾರ್, ದಕ್ಷಿಣ ಕನ್ನಡ ಜಿಲ್ಲಾ ಅಮೆಚೂರು ಕಬಡ್ಡಿ ಅಸೋಸಿಯೇಷನ್ ತೀರ್ಪುಗಾರ ಮಂಡಳಿಯ ಅಧ್ಯಕ್ಷರಾಗಿರುವ ಶಿವರಾಮ್ ಎಣೆಕಲ್ ಹಾಗೂ ಪತ್ರಿಕಾ ಮಿತ್ರರು ಉಪಸ್ಥಿತರಿದ್ದರು. Special news bureau, Raw News Kannada, Kukke Subrahmanya.